ಬಡತನದ ಎದುರು ಭಾಗದ ವಿದ್ಯಾರ್ಥಿ ಎಂಬ ಹೊಸ ನಿರೂಪಣೆಗೆ ಬೆಳಕನ್ನ ಚೆಲ್ಲುತ್ತಿರುವ 4ನೇ ತರಗತಿಯ ಬಾಲಕ ಆಕಾಶ್ ಬಡತನದ ನಡುವೆಯೂ ಪ್ರಾಮಾಣಿಕ ಪ್ರಯತ್ನದಿಂದ ತನ್ನ ಕುಟುಂಬವನ್ನ ಸಾಗಿಸುತ್ತಿದ್ದಾನೆ. ರಾಯಚೂರು ಜಿಲ್ಲೆ ಲಿಂಗಸುಗೂರು ತಾಲೂಕಿನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಹಣ್ಣುಗಳನ್ನ ಮಾರುವ ಆಕಾಶ್ ತನ್ನ ಶಾಲೆಯ ಬಾಧ್ಯತೆಗಳನ್ನ ಮುಗಿಸಿದ ನಂತರ ದಿನವೂ ತನ್ನ ಕುಟುಂಬಕ್ಕೆ ಆರ್ಥಿಕ ಬೆಂಬಲ ಒದಗಿಸುತ್ತಾನೆ. ಈ ಬಾಲಕನ ಜೀವನದ ಬಂಡಾಯ ಹಾದಿಯು ಹೃದಯ ನುಡಿಗಳನ್ನ ಸಾರುತ್ತದೆ. ಆಕಾಶ್ ಬಡತನದಿಂದ ನರಳುತ್ತಿದ್ದರೂ ಸಹ ಮೌಲ್ಯಗಳಿಂದ ಹೆಜ್ಜೆ ಹಾಕಿದ್ದು ಗಮನಾರ್ಹವಾಗಿದೆ. ಬಸ್ಸು ನಿಲ್ದಾಣದಿಂದ ಇಡೀ ದಿನ ಹಣ್ಣು ಮಾರುವ ಮೂಲಕ ಸಂಗ್ರಹಿಸಿದ ಹಣವನ್ನ ತಂದೆ ತಾಯಿಗೆ ಸಹಾಯ ಮಾಡುತ್ತಾ ಬಾಡಿಗೆ ಮನೆಗೆ ಹಣ ಕಟ್ಟುತ್ತಿರುವುದು ಈ ಬಾಲಕನ ದಿನಚರಿಯ ಭಾಗವಾಗಿದೆ. ಇವನ ಕೆಲಸ ಮತ್ತು ಜೀವನದ ಈ ದುಡಿಮೆಯ ಹಿಂದಿನ ವಿಶೇಷತೆ ಏನೆಂದರೆ, ಜನರು ತೋರಿಸುವ ಕರುಣೆಯ ಹೆಸರಿನಲ್ಲಿ ಉಚಿತವಾಗಿ ನೀಡಲಾದ ಹಣವನ್ನ ಸ್ವೀಕರಿಸಲು ಇವನ ಮನಸ್ಸು ಒಪ್ಪುವುದಿಲ್ಲ. ದುಡಿಮೆ ಮಾಡಿ ಆದಾಯ ಗಳಿಸುವುದೇ ನಿಜವಾದ ಬದುಕು ಎಂಬ ಬುದ್ಧಿವಂತಿಕೆಯಿಂದ ಆಕಾಶ್ ಸಣ್ಣ ವಯಸ್ಸಿನಲ್ಲಿಯೇ ತನ್ನ ಆದರ್ಶಗಳನ್ನು ಅಳವಡಿಸಿಕೊಂಡಿದ್ದಾನೆ. ಈ ಬಾಲಕನ ದುಡಿಮೆಯ ಪ್ರತಿಫಲವನ್ನ ಗಮನಿಸಿ ಇವನು ಆದರ್ಶವಾಗುತ್ತಿರುವುದು ಮಾತ್ರವಲ್ಲ, ಇವನ ಪ್ರಾಮಾಣಿಕತೆಗೆ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ಶಾಲೆಯಲ್ಲಿ 4ನೇ ತರಗತಿ ಓದುತ್ತಿರುವ ಈ ಹಸುಗೇದಿಯ ಹೋರಾಟ ಬಡತನದ ವಿರುದ್ಧದ ಹೋರಾಟಕ್ಕೆ ಒಂದು ಉದಾಹರಣೆ.
ಏನೋ ನಿನ್ನ ಹೆಸರು?
ಆಕಾಶ್.
ಹಾಂ, ಆಕಾಶ್.
ಆಕಾಶ್.
ಎಷ್ಟನೇ ಕ್ಲಾಸು?
First standard.
Fourth standard. ಓ, ಇಂಗ್ಲೀಷ್ ಬೇರೆ. ಫೋರ್ತ್ ಸ್ಟ್ಯಾಂಡರ್ಡಾ? ಓ, ಯಾವ ಸ್ಕೂಲ್ ಹೆಸರೇನು? ಒಂದೇ. ಏನು ನಿನ್ನ ಹೆಸರು?
ಆಕಾಶ್.
ಏನು ನಿನ್ನ ಸ್ಕೂಲ್ ಹೆಸರೇನು?
MSV.
ಹಾಂ, ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀಯ ಇದು?
MSV. ಈ ನಮ್ಮ ಪಪ್ಪನ್ ಈಗ ಬನ್ನಿ.
ಎಷ್ಟು ಗಂಟೆ, ಎಷ್ಟು, ಯಾವಾಗ ಬಂದಿದ್ಯಾ? ಈಗ ಬಂದಿದ್ಯಾ? ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀಯಾ?
ಈ ಇಲ್ರಿ, ನಮ್ಮೂರಿ ನಮ್ಮ ಅಪ್ಪನ.
ನಿಮ್ಮ ಮನೆದ ಇದು? ಮನೆದ ಇದು? ತೋಟದಲ್ಲಿ ಬೆಳೆದಿದ್ದ ಅಥವಾ ಮನೆ ಮುಂದೆ ಬೆಳೆದಿದ್ದ?
ಇಲ್ಲ ರೀ, ರೊಕ್ಕ ಹಾಕ್ಸಂದ್ರಿ ನಮ್ಮ ಮಮ್ಮಿ ಯಾರು ಹಾಕ್ಸಂದಾರ್ರಿ.
ಎಲ್ಲಿ ಬೆಳೆದಿದ್ದು? ಓ, ನಿಮ್ಮ ಮಮ್ಮಿ ಅವ್ರು ಹಾಸ್ಕೋತಾರ? ನಿಮ್ಮ ಮಮ್ಮಿ ಬೇರೆ ಕಡೆ ಕೆಲಸ ಮಾಡ್ತಾರಾ? ಇದು ನಿಮ್ಮ ಮಮ್ಮಿ ಬೇರೆ ಕಡೆ ತರಕಾರಿ ಇದು
ಇಲ್ಲ ಸರ್.
ಅಲ್ಲೇನಾ? ಹ್ಮ್. ಎಷ್ಟು ರೂಪಾಯಿ ಉಳಿತು? ಎಷ್ಟು, ಹೆಂಗೆ, ಎಷ್ಟು ರೂಪಾಯಿಗೆ ಒಂದು?
10 ರೂಪಾಯಿ 3, 20 ರೂಪಾಯಿ 7.
10 ರೂಪಾಯಿಗೆ 3, 20 ರೂಪಾಯಿಗೆ 7. ಎಷ್ಟು ಲಾಭ ಮಾಡ್ತೀಯ?
ನಾ ಲಾಭ ಅಂತ ತಗೊಳಲ್ರಿ, ನಮ್ಮ ಮಮ್ಮಿ ಕೊಡ್ತೀನಿ ರೀ.
ಲಾಭ ಏನು ತಗೊಳ್ಳಲ್ಲ, ನಿಮ್ಮ ಮಮ್ಮಿ ಕೊಡ್ತೀಯಾ?
ನಾವು ಬುಕ್ಕ ಪೆನ್ ಆತ ನಮ್ಮ ಮಮ್ಮಿ ಕೊಡ್ತಾರೆ.
ಹೌದಾ? ಶಾಲೆಯಿಂದ ಬಂದು ಈ ಕೆಲಸ ಮಾಡ್ತೀಯಾ? ಸೂಪರ್. ಪಾಪ ನೋಡಿ ಎಷ್ಟು ಕಷ್ಟ ಪಡ್ತಾ ಇದ್ದಾನೆ.
10 ರೂಪಾಯಿಗೆ ಎಷ್ಟು?
10 ರೂಪಾಯಿ.
ಹಾಂ, 10 ರೂಪಾಯಿಗೆ ಮೂರಾ?
3.
ನೋಡಿ, ಯುವಕರು ಇವತ್ತು ಚೆನ್ನಾಗಿ ದಷ್ಟಪುಷ್ಟವಾಗಿರ್ತಾರೆ, ಚೆನ್ನಾಗಿ ಮೂರೊತ್ತು ಊಟ ಮಾಡ್ತಾರೆ, ಆದ್ರೆ ಕೆಲಸ ಮಾಡಕ್ ಹಿಂದ ಮುಂದೆ ನೋಡ್ತಾರೆ. ಇಂಥ ಪಾಪ ಬಡುವ. ನಿಮ್ ಮನೆ ಚೆನ್ನಾಗೈತೇನೋ?
ಬಾಡಿಗೆ.
ಬಾಡಿಗೆ ಮನೆನಾ? ಓಕೆ. ಎಲ್ಲಿ ಮನೆ ಇರೋದು?
ಗಡರ್ ಚೌಕ್.
ಹಾ, ಗಡಿಯಾರ್ ಚೌಕಲ್ಲಿ ಐತಾ?
ಗಡರ್ ಚೌಕ್.
ಎಷ್ಟು ಜನ ನೀವು?
ನಾನು, ನಮ್ಮಣ್ಣ, ನಮ್ಮವ್ವ, ನಮ್ಮ ಪಾಪ.
ನೀನು, ನಿಮ್ಮಣ್ಣ, ನಿಮ್ಮವ್ವ, ನಿಮ್ಮಪ್ಪ. ನಿಮ್ಮಪ್ಪ ಏನ್ ಮಾಡ್ತಾನೆ? ಕೈ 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 ಕೊಕ್ಕಂಡೆ ಹುಷಾರು.
ಇಲ್ಲ, ನಮ್ಮ
ಆಮೇಲೆ ಮಾತಾಡ್ತೀನಿ, ಕೈ ಅದನ್ನ ಮಾಡು. ನೋಡಿ, ಈ ಹುಡುಗ ಶಾಲೆಗೆ ಹೋಗಿ ಬಂದ್ಬಿಟ್ಟು ಕೂಡ ಈ ತರ ಕೆಲಸ ಮಾಡ್ತಾ ಇದಾನಂದ್ರೆ, ನಮ್ಗೆ ಎಲ್ಲ ಇದೆ, ಗಾಡಿ ಇದೆ, ಬೈಕ್ ಇದೆ, ಕಾರ್ ಇರುತ್ತೆ, ಎಲ್ಲ ಸೌಲಭ್ಯಗಳು ಇರುತ್ತೆ, ಜಾಗ ಇರುತ್ತೆ, ಮನೆ ಇರುತ್ತೆ. ಆದ್ರೆ ನಾವು ಕೆಲಸ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಬಂಧುಗಳೇ, ದಯವಿಟ್ಟು ಈ ಲೈವ್ ನೋಡ್ತಾ ಇರ್ತಕ್ಕಂಥವ್ರು ಈ ಮಗನಿಗೆ ಒಂದು ಪ್ರಶಂಸೆ ಕೊಡಿ, ಚಪ್ಪಾಳೆ ತಟ್ಟಿ. ಸರ್ಕಾರಿ ಶಾಲೆ ಹುಡುಗ, ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಓದುವಂತ ಹುಡುಗ, ಸರ್ಕಾರಿ ಶಾಲೆಯನ್ನ ಮುಗಿಸ್ಕೊಂಡ್ಬಂದು ಹೋಮ್ವರ್ಕ್ ಮಾಡ್ದ? ಹೋಮ್ವರ್ಕ್ ಮಾಡ್ದ? ಏನ್ ಹೋಮ್ವರ್ಕ್?
ಹಿಂದಿ, ಕನ್ನಡ, ಪರಿಸರ, ಗಣಿತ, ಇಂಗ್ಲಿಷ್.
ಶಬಾಷ್. ಪಾಪ
MSB ಬೇಕಣ್ಣ.
ನೋಡಿದ್ರೆ ಎಷ್ಟು ಖುಷಿ ಆಗುತ್ತಲ್ಲ ನನ್ನ ಪಾಪ.
ವಾಹನ ಸಂಖ್ಯೆ 1374, ನಂದವಾಡಗಿ ಇಳಕಲ್, ನಂದವಾಡಗಿ ಇಳಕಲ್ವರಿ. ವಾಹನ ಸಂಖ್ಯೆ 1374,
ಬಂಧುಗಳು, ದಯವಿಟ್ಟು ಇದನ್ನ ಯಾರ್ಯಾರು ನೋಡ್ತಾ ಇದ್ರೆ ದಯವಿಟ್ಟು ಶೇರ್ ಮಾಡಿ.
ನಂದವಾಡಗಿ ಇಳಕಲ್.
ನಮ್ಮ
ನೋಡವನು ಸರ್ಕಾರಿ ಶಾಲೆ ಹುಡುಗ ಕೆಲಸ ಮಾಡಿ ಬಂದು, ಹೋಮ್ವರ್ಕ್ ಮಾಡಿ ಬಂದು ಈಗ ಇದನ್ನ ಮಾಡ್ತಾ ಇದ್ದಾನೆ ಪಾಪ. ನಮಗೆ ಎಲ್ಲ ಇದೆ, ಕೈ ಇದೆ, ಶಕ್ತಿ ಇದೆ, ಊಟ ಮಾಡ್ತೀವಿ ಮೂರೊತ್ತು, ಎಲ್ಲ ಮಾಡ್ತೀವಿ. ಆದ್ರೆ ನಾವು ಕೆಲಸ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಅಲ್ವಾ?
ಅವರು ಕೆಲಸ ಮಾಡಿ ಎಲ್ಲ ಮಾಡಿ ಬಂದು.
ಹ್ಮ್.
3 20 7.
ಏನ್ ಹೆಸರು ಕೇಳ, ಹೆಸರು ಕೇಳ್ಬೆ ನೋಡ. ಅವ್ನು ಸಾಲಿಗೆ ಹೋಗಿ ಬಂದು ದುಡಿಯಕೈತಾನ.
ಆಕಾಶ್.
ನಮಗೆ ನಾಚಿಕೆ ಆಗತ್ತಲ್ಲ.
ಆಕಾಶ್.
ಆಕಾಶ ಆಕಾಶ ಅಂತ.
ಆಕಾಶ್ ಅಂತ ಸಾಲಿಗೆ ಹೋಗಿ ಬಂದಾನ, ಹೋಮ್ವರ್ಕ್ ಮಾಡ್ಯಾನ ಎಲ್ಲ. ಮತ್ತೆ ಇಲ್ಲಿ
ಹೊಟ್ಟೆ ಐತಲ್ಲ.
ಹೊಟ್ಟೆಪಾಡಿಗಾಗಿ ಪಾಪ. ಬಂಧುಗಳೇ ದಯವಿಟ್ಟು ನೋಡಿ ಈ ಸರ್. ಏ ಅಪ್ಪಿ, ಏ ಇಲ್ಲಿ ಬಾ, ಅಮ್ಮ ತಗಂತಾಳಂತ ಬಾ, ಅಮ್ಮ ತಗಂತಾಳ ಬಾ.
ನೋಡಿ ಏನಾಗ್ತಾನ.
ನಮ್ಮ ಪಪ್ಪ ಅವರು.
ಎಲ್ಲಿ ಇವರ ನಿಮ್ಮ ಪಾಪನಾ? ಯಾರು ಇವರಾ? ಸೂಪರ್. ಅಲ್ಲಿ ಅಲ್ಲಿ ಅಮ್ಮ ತಗಂತಾಳಂತ ಕೊಡಪ್ಪ.
ಅಲ್ಲ,
ಏನ್ರಿ ನಿಮ್ಮ ಮಗನಿಗೆ ಒಳ್ಳೆ ಟ್ಯಾಲೆಂಟ್ ಇದೆ.
27. ಅನ್ನೋದು ಅಮ್ಮ.
ಇರ್ಲಿ ಇರ್ಲಿ, ಏನಾಗಲ್ಲ, ಅದೇನ್ ಜೀವನ.
ಕೊಬ್ಬರಿ ತಿಂದಂಗ ಆತ ನೋಡದ, ಕೊಬ್ಬರಿ ತಿಂದಂಗ ಆದೈತೆ ಅಜ್ಜಿ ಅಂತಾನ.
ಆ ಕೌರಿ ತಿಂದಂಗ ಆತದಂತನಾ?
ಕೊಬ್ಬರಿ ತಿಂದಂಗ ಆತದೆ ತೋರ್ಸದ ನೋಡಮ್ಮ. ಕೊಬ್ಬರಿ
ಎಷ್ಟನೇ ಕ್ಲಾಸ್ ಅಂದಲ್ಲ ಈಗ? 4ನೇ ಕ್ಲಾಸ್ ಅಂದಲ್ಲ, ಆಕಾಶ್ ಅಂದಲ್ಲ. ನೋಡಿ, 4ನೇ ಕ್ಲಾಸ್ ಶಾಲೆಗೆ ಹೋಗಿ ಬಂದು ಎಷ್ಟು ಗಂಟೆಗೆ ಬಂದೆ? 7 ಗಂಟೆಗೆ ಬಂದ
5 ರೂಪಾಯಿ ಎರಡು ಕೊಡು.
ಬರಲ್ಲ.
ನೋಡು.
ನೋಡಪ್ಪ.
10 23.
ಏ ಅಷ್ಟು ದುಡ್ಡು ಏನ್ ತಗೋಣಮ್ಮ, ಹೋಗ್ತೀವಿ ಬ್ಯಾಡ, ಭಾಳ ತಗೋ, ಒಂದ ಸಾಕು ನಮ್ಗೆ, ಎರಡು ಕೊಡು. ನೋಡಪ್ಪ, 5 ರೂಪಾಯಿ ಎರಡು ಬರಲ್ಲ ಅಂತ.
ಏನಂತ 5 ರೂಪಾಯಿ ಕ್ಯಾಲ್ಡ್ ಬರಲ್ಲ ಅಂತಲ್ಲ.
ಕೊಡು, ಬೈದ ಕೊಡಿ. ಏ ಎರಡು ಉಳ್ಕ ಅದು ಹುಳಿ ಪಳಿ ಇದ್ರೆ ನಾವು ವಾಪಸ್ ಕೊಡ್ತೀವಿ ನೋಡು.
ನೋಡಿ ಹೆಂಗ್ ಕೊಯ್ತಾನ ಹೆಂಗಿಲ್ಲ. ನಮಗನ ಕೊಯ್ಯಕ್ ಬರುತ್ತಾ
ಹೆಂಗ ಮಾಡ್ತಾನ ನೋಡು, ಬಾಯ್ ಬಾಯ್ ಹೆಂಗ್ ಮಾಡ್ತಾನ.
ಪಾಪ. ನಿಮ್ಮಮ್ಮ ಏನ್ ಮಾಡ್ತಾಳ ಕೆಲ್ಸ?
ಅಣ್ಣಿನ.
ಹಣ್ಣಿನ ಅಂಗಡಿ ಐತಾ ನಿಮ್ದು? ಅಲ್ಲಿ ಉಳಿದಿರೋದನ್ನ ಇಲ್ಲಿ ತರ್ತೀಯಾ? ಶಬಾಷ್.
ಆಯ್ತಪ್ಪ.
ಆಯ್ತು, ಕೊಬ್ಬರಿ ತಿನ್ನಂಗ.
ಯಾಕ ಬಿಡಿ ಹುಳ ಕೊಬ್ಬರಿ ತಿಂದಂಗತೆ.
ಏನ
ಒಗ್ರ
ಮತ್ತೆ ಅದಕ್ಕ ಮತ್ತೆ ಒಗರಿದ್ದ ಅದಕ್ಕ ಕೊಬ್ಬರಿ ತಿಂದಂಗ ಆಯ್ತೈತೆ ಅಂತನ.
ಒಗ್ರದವಪ್ಪ.
ಏ ಕೈಗೆ ಕಂಡು ಹುಷಾರು.
ನಾವು ಯಪ್ಪ ಹಂಗ ಕೊಟ್ಟು ಬಿಡಲ್ಲ ಸಾಕು. ನೀನು ಏನ್ ಕೊಡು, ಹಂಗ ಕೊಡು ಯಪ್ಪ.
ಹೋಯ್ತು
ಹತ್ತು ಮಾಡ್ಕೊಡು, ಬೇಡ.
ಹೆಂಗ ನೋಡ್ರಿ.
ಹ್ಮ್.
ಏಸು 3 ರೂಪಾಯಿ ಬೇಡ, ಬೇಸಿಲ್ಲ ಬೇಸಿಲ್ಲಪ್ಪ.
ಅಲ್ಲಿ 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 ಕರಿತಾರ ನೋಡೋಗನ್ ಪಾಪ.
ಎಮ್ಮೆ ಹಂಗೆ ಸಾಲಿ
ಹಣ್ಣು ಕೊಡ್ಲಿಲ್ಲಲ್ಲ.
ಹೌದಾ? ಎದಕ್ಕಣ್ಣ? ತಗೋಣ, ಹಂಗೆ ಇರು, ತಗೋಣ. ತಿನ್ನೋಣ. ನಿನಗೆ ಕೊಡ್ತೀನಿ, ಬೇಡ.
ನೋಡಿದ್ರ ಪಾಪ ಒಂದ್ ಸರ್ಕಾರಿ ಶಾಲೆ ಹುಡುಗ. ಬಂಧುಗಳೇ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ನಮಗೆಲ್ರಿಗೂ ಕೂಡ ನಾಚಿಕೆ ಆಗ್ಬೇಕು. ಹೆಸರು ಕೇಳಂಗ, ಏನ್ ಹೆಸರು ಅಂತ ನೋಡ್. ಶಾಲೆಗೆ ಹೋಗಿ ಬಂದನ ದುಡಿಯಾಕ. ಆ
ಆಕಾಶ್ ಅಕ್ಕ, ನಿಂದ ಅಡಿಪೆ ಇಲ್ಲ ನಿಮ್ಮೂರು.
ಯಾವ್ರು ಕೇಳಂಗೆ ಇದ್ನಿ, ಯಾವ್ರು ಕೇಳಿದ್ನ?
ಅಲ್ಲಿಂದ ಇಲ್ಲಿ ಬಂದೆ ನಮ್ಮ ಅಣ್ಣ.
ಶಾಲೆಗೆ ಹೋಗಿ ಬಂದು ದುಡಿಯಾಕ ಬಂದ ನೋಡು. ನಮ್ಮ ಮನ್ಯಾಗ ಕಂಬ ಕಂಬ ಆಗಿರ್ತಾವ, ತಿಂದ್ ತಿಂದ್ ಬದುಕಂತಾವ, ಹೌದಿಲ್ಲ?
ಇಲ್ರಿ, ಬಡ್ರು ಬಡ್ರು ಸುತ್ತ ಇದ್ದರ್ ಇದ್ದರ್ ಬಡ್ರದು ಬಡ್ರು ಸುತ್ತ.
ಆ ಬಡವ್ರದು ಬಡವ್ರದು.
ಬಂಧುಗಳೇ, ದಯವಿಟ್ಟು ಈ ವಿಡಿಯೋನ ನೋಡ್ತಾ ಇರ್ತಕ್ಕಂಥ ದಯವಿಟ್ಟು ಈ ಮಗುಗೆ, ಚಿಕ್ಕ ಮಗುವಿಗೆ ಒಂದು ಲೈಕ್ ಕೊಡಿ.
ಸರ್, ಅದ್ರ ಎದಕ್ ಮಾಡಕ್ ಹೋಗಿದ್ರಿ?
ಪಾಪ ಕಷ್ಟ ಪಡ್ತಾ ಇದಾನವ, ಇಂಥವ್ರಿಗೆ ಗೊತ್ತಾಗಬೇಕು. ಅವ್ರು ಬಾಡಿಗೆ ಮನೆಗೆ ಅದಾರಂತ, ದಿನ ದುಡ್ದಿಲ್ಲ ಅಂದ್ರೆ ಇದಿಲ್ಲ ಅಂತ ಅವ್ರಿಗೆ, ಹೊಟ್ಟೆ ಪಾಡಿಲ್ಲ ಅಂತ.
ಮತ್ತೆ ಫಾರಂ.
ನೋಡು, ನನಗೆ ಶಕ್ತಿ ಇದೆ, ಎಲ್ಲ ಇದೆ, ದುಡ್ಡಿದೆ, ರೊಕ್ಕ ಇದೆ, ಗಾಡಿ ಇದೆ, ಎಲ್ಲ ಇದೆ. ನಾವು ಕೆಲಸ ಮಾಡಕ್ಕೆ ಏನ್ ಮಾಡ್ತೀವಿ, ಹಿಂದೆ ಮುಂದೆ ನೋಡ್ತೀವಿ, ನನಗೆ ಅದು ಇಲ್ಲ ಇದು ಇಲ್ಲ ಅಂತ ಹೇಳ್ತೀವಿ. ಆದ್ರೆ ಇವನು ಶಾಲೆ ಓದ್ಕೊಂಡು ಬಂದು ಈ ಕೆಲಸ ಮಾಡ್ತಾನಂದ್ರೆ ಅದರಲ್ಲೇ ಖುಷಿ ಕಾಣಕತ್ತಾನ ನೋಡವ, ಅದರಲ್ಲೇ ನಕ್ ನಕ್ ಅಂತ ಕೆಲಸ ಮಾಡಕತ್ತಾನ.